Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯ ಒಂದು ವಿಷಯವಾಗಿ ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆ ವ್ಯಕ್ತಪಡಿಸ್ತೀನಿ. ಯಾಕಂದರೆ ಬೆಳಗಾವಿ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ ಅಂದ್ರೇ ಕ್ರಾಂತಿಕಾರಕ ಬದಲಾವಣೆಗಳಿಗೆ ಹೆಸರಾಗಿರ್ತಕ್ಕಂಥ ಒಂದು ವಿಶಿಷ್ಟವಾದಂಥ ಬ್ಯಾಂಕು. ಅದು ಕೂಡ ಒಂದು ರಾಜ್ಯದಲ್ಲಿ ತನ್ನ ಒಂದು ಶಕ್ತಿ ಸಾಮರ್ಥ್ಯದಿಂದ ಸಹಕಾರ ಕ್ಷೇತ್ರದಲ್ಲಿ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥ ಒಂದು ಸಂಸ್ಥೆ. ನಿಜಕ್ಕೂ ಕೂಡ ಈ ಸಂಸ್ಥೆಗೆ ತನ್ನದೇ ಆದಂಥ ಇತಿಹಾಸ ಹಾಗೂ ಪರಂಪರೆ ಇದೆ. ಇದನ್ನು ಯಾವತ್ತೂ ಕೂಡ ಜಿಲ್ಲೆಯ ರಾಜಕಾರಣಿಗಳಾದವರು ಹಾಗೂ ಈ ಚುನಾ ಈ ಒಂದು ಬೆಳಗಾವಿ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರು ಹಾಗೂ ಅಧ್ಯಕ್ಷರಾದವರು ಮುಂದೊಂದು ದಿನ ಅವರು ರಾಜ್ಯದ ಶಾಸಕರು ಅಥವಾ ಏನೋ ಒಂದು ಮಂತ್ರಿಗಳು ಏನೋ ಆಗ್ತಾರೆ ಅನ್ನೋದಕ್ಕೆ ಈ ಒಂದು ಚುನಾವಣೆ ಸಾಕ್ಷಿಯಾಗಿರ್ತಕ್ಕಂಥದ್ದು. ಮತ್ತು ಈ ಚುನಾವಣೆಯಲ್ಲಿ ಯಾರು ಆರಿಸಿ ಬರ್ತಾರೆ ಅವರು ರಾಜಕೀಯ ಕ್ಷೇತ್ರದಲ್ಲಿ ಮುಂದೆ ತಮ್ಮ ಛಾಪನ್ನು ಮೂಡಿಸ್ತಾರೆ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಈ ಚುನಾವಣೆ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಯಾರು ಸ್ಪರ್ಧಿಸಬಹುದು, ಯಾರು ಆಯ್ಕೆ ಆಗಬಹುದು ಹಾಗೂ ಈ ಒಂದು ಚುನಾವಣೆಯಲ್ಲಿ ಯಾರ ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ, ಈ ಪ್ರಭಾವವನ್ನು ಅವರು ಯಾವ ರೀತಿ ಬಳಸಿಕೊಳ್ತಾರೆ ಅನ್ನೋದು ಕೂಡ ಅವರ ಚಾಣಾಕ್ಷ ನಡೆಯ ಮೇಲೆ ನಿಂತಿದೆ ಅನ್ನುವಂಥ ಭಾವನೆಯನ್ನು ಕೂಡ ಜಿಲ್ಲೆಯ ಜನತೆ ಹೊಂದಿದ್ದಾರೆ. ಹೀಗಿರುವಾಗ ಈ ಒಂದು ಚುನಾವಣೆ ಯಾವುದೇ ಒಂದು ಎಮ್ ಎಲ್ ಎ ಹಾಗೂ ಎಂ ಪಿ ಚುನಾವಣೆಗಳಿಗಿಂತಲೂ ಕೂಡ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ರಾಜಕೀಯ ಮನೆತನದ ಮನೆತನಗಳು ಕೂಡ ಈ ಚುನಾವಣೆಯಲ್ಲಿ ಟೊಂಕ ಕಟ್ಟಿ ನಿಂತಿವೆ ಹಾಗೂ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತಿಯಾಗಿವೆ. ಅದನ್ನು ಕೂಡ ಅವರು ಯಶಸ್ವಿಯಾಗಿ ನಿಭಾಯಿಸಲಿಕ್ಕೆ ತಯಾರು ಆಗಿದ್ದಾರೆ ಅನ್ನುವಂಥ ಬೆಳವಣಿಗೆಗಳು ಬೆಳವಣಿಗೆಗಳು ಕೂಡ ಜಿಲ್ಲೆಯಲ್ಲಿ ಕೇಳಿ ಬರ್ತಾ ಇರೋದು ಸುಳ್ಳಲ್ಲ. ಹೀಗಿರುವಾಗ ಈ ಬೆಳವಣಿಗೆಗಳಿಂದ ಏನು ಆಗಬಹುದು ಅನ್ನೋದು ಕೂಡ ಅಷ್ಟೇ ಸತ್ಯ. ಆದರೆ ಯಾವುದೇ ಒಂದು ವಿಷಯದಲ್ಲಿ ಏನನ್ನೂ ಕೂಡ ನಿಖರವಾಗಿ ಹೇಳಲಿಕ್ಕೆ ಬರದೇ ಇದ್ದರೂ ಕೂಡ ಕೊನೆಯ ಘಟ್ಟದಲ್ಲಿ ಕೊನೆಯ ಅವಕಾಶಗಳನ್ನು ಬಳಸಿಕೊಂಡು ಈ ಒಂದು ಬೆಳಗಾವಿ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಈ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ರಾಜಕಾರಣಿಗಳೆನಿಸಿಕೊಂಡವರು, ಮನೆತನಗಳು ಎನಿಸಿಕೊಂಡವರು ಕೂಡ ಹಿಂದೆ ಬಿದ್ದಿಲ್ಲ. ಅವರು ಕೂಡ ತಮ್ಮ ಪ ಪ್ರಭಾವವನ್ನು ಜಿಲ್ಲೆಯ ಮತದಾರರ ಮೇಲೆ, ಅಂದ್ರೆ ಸಹಕಾರ ಕ್ಷೇತ್ರದ ಮತದಾರರ ಮೇಲೆ, ಡಿ ಸಿ ಸಿ ಬ್ಯಾಂಕಿನ ಮತದಾರರ ಮೇಲೆ ಈಗಾಗಲೇ ಬೀ ಪ್ರಭಾವವನ್ನು ಬೀರಿದ್ದಾರೆ, ಬೀರ್ತಾ ಇದ್ದಾರೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಈ ಒಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಷ್ಠಿತ ಕುಟುಂಬಗಳಾದಂಥ ನಮ್ಮ ಬೆಳಗಾವಿಯ ಅಂದರೆ ಈಗಿನ ಮಂತ್ರಿಗಳಾಗಿರ್ತಕ್ಕಂಥ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸತೀಶ್ ಜಾರ್ ಜಾರಕಿಹೊಳಿ ಅವರ ಕುಟುಂಬ ಹಾಗೂ ಕತ್ತಿ ರಮೇಶ್ ಕತ್ತಿಯವರ ಕುಟುಂಬ, ಆಮೇಲೆ ಲಕ್ಷ್ಮಣ ಸವದಿಯವರ ಕುಟುಂಬ ಹಾಗೂ ಪ್ರಭಾಕರ್ ಕೋರೆಯವರ ಕುಟುಂಬ, ಜೊಲ್ಲೆಯವರ ಕುಟುಂಬ, ಹೀಗೆ ಹಲವಾರು ಪ್ರತಿಷ್ಠಿತ ಮನೆತನಗಳ ಕುಟುಂಬಗಳು ಕೂಡ ಈ ಒಂದು ಚುನಾವಣೆಯನ್ನು ಪ್ರತಿಷ್ಠೆಯ ಪಣವಾಗಿ ತೆಗೆದುಕೊಂಡಿರುವುದು ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಕಿತ್ತೂರು ಭಾಗದಲ್ಲಿ ದೊಡ್ಡಗೌಡರು ಕೂಡ ಸುಮ್ಮನೆ ಕುಳಿತಿಲ್ಲ. ಅವರು ಕೂಡ ತಮ್ಮ ಆಯ್ಕೆಗಾಗಿ ಹಲವಾರು ಒಂದು ಬಾಣಗಳನ್ನು ಕೂಡ ಪ್ರಯೋಗ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತವೆ. ಹೀಗಿರಬೇಕಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಂತ್ರಿಗಳು ಕೂಡ ಅವರು ಅವರು ಕೂಡ ಏನು ಹಿಂದೆ ಬಿದ್ದಿಲ್ಲ. ಅವರು ತಮ್ಮ ಸಹೋದರನನ್ನು ಅಥವಾ ಪುತ್ರರನ್ನು ಚುನಾವಣೆಗೆ ನಿಲ್ಲಿಸುವ ಒಂದು ಇಂಗಿತವನ್ನು ಕೂಡ ಈಗಾಗಲೇ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೂ ಆದರೂ ಕೂಡ ಅವರು ಕೂಡ ತೆರೆಯ ಮರೆಯಲ್ಲಿ ತಮ್ಮ ರಾಜಕೀಯ ಚಾಣಾಕ್ಷತೆಯನ್ನು ಜಿಲ್ಲೆಯಲ್ಲಿ ಮೂಡಿಸ್ತಾ ಇದ್ದಾರೆ, ಸಂಚಲನವನ್ನು ಮೂಡಿಸ್ತಾ ಇದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ಕೇಳಿ ಬರ್ತಾ ಇವೆ. ಜೊತೆಗೆ ರಾಮದುರ್ಗದ ಜನಪ್ರಿಯ ಶಾಸಕರು ಬಿಡ್ರಿ ಪಾಪ, ಯಾಕಂದ್ರೆ ಅವರು ಕೂಡ ಜನಪ್ರಿಯ ಶಾಸಕರು ಅಶೋಕ್ ಪಟ್ಟಣ್ ಅಶೋಕ್ ಪಟ್ಟಣ್ ಕೂಡ ಈ ಒಂದು ಚುನಾವಣೆಯಲ್ಲಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಹರಿದಾಡ್ತಾ ಇವೆ. ಅದು ಕೂಡ ಎಷ್ಟರ ಮಟ್ಟಿಗೆ ಅನ್ನೋದು ಕೂಡ ಇನ್ನೂ ಸ್ಪಷ್ಟವಾಗದೇ ಇದ್ದರೂ ಕೂಡ ಖಂಡಿತವಾಗಿಯೂ ಅಶೋಕ್ ಪಟ್ಟಣ್ ಅವರು ನಿಲ್ತಾರೆ, ಗೆಲ್ತಾರೆ ಅನ್ನುವಂಥ ಮಾತುಗಳು ಕೂಡ ರಾಮದುರ್ಗ ತಾಲೂಕಿನಲ್ಲಿ ಕೇಳಿ ಬರ್ತಾ ಇರೋದು ಕೂಡ ಸುಳ್ಳಲ್ಲ. ಹೀಗಿರುವಾಗ ಅಶೋಕ್ ಪಟ್ಟಣ್ ನಿಜಕ್ಕೂ ಕೂಡ ಒಬ್ಬ ಸಂಭಾವಿತ ಹಾಗೂ ಪ್ರಾಮಾಣಿಕ ಹಾಗೂ ಜಿಲ್ಲೆಯ ಹಾಗೂ ರಾ ತನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ಚಿಂತನೆ ಉಳ್ಳಂಥ ಒಬ್ಬ ನಾಯಕ. ಅವರು ಕೂಡ ಆರಿಸಿ ಬಂದರೆ ಬೆಳಗಾವಿ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಘನತೆ ಗೌರವವೂ ಕೂಡ ಉಂಟಾಗುತ್ತೆ ಅನ್ನೋದಕ್ಕೆ ಯಾವುದೇ ಒಂದು ಸಂದೇಹವಿಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡಿ ಹೇಳಲಿಕ್ಕೆ ಬಯಸಿದ್ದೀನಿ. ಇನ್ನು ಯಾರ ಪ್ರತಿಷ್ಠೆಯನ್ನು ಯಾರೂ ಕೂಡ ಏನು ಮಾಡಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಈ ಒಂದು ಪ್ರತಿಷ್ಠಿತ ಬ್ಯಾಂಕಿನ ಗದ್ದುಗೆಯನ್ನು, ಚುಕ್ಕಾಣಿಯನ್ನು ಹಿಡಿಯಲೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದಿರ್ತಕ್ಕಂಥ ರಾಜ ಜಿಲ್ಲೆಯ ರಾಜಕಾರಣಿಗಳು, ಅದರಲ್ಲೂ ಕೂಡ ಪ್ರಭಾವಿ ರಾಜಕಾರಣಿಗಳು ಈ ನಿಟ್ಟಿನಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಸ್ವಲ್ಪ ನಾವು ಈಗ ನೋಡೋಣ. ನಮ್ಮ ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ ಈಗಾಗಲೇ ಚು ಈ ಚುನಾವಣೆಯಲ್ಲಿ ಧುಮುಕಿದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ಮೂಡಿ ಬರ್ತಾ ಇವೆ. ಜೊತೆಗೆ ಅವರ ಸಹೋದರರು ಅರಭಾವಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಸಚಿವರು ಆಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಈಗಾಗಲೇ ಜಿಲ್ಲೆಯಾದ್ಯಂತ ಸಂಚರಿಸಿ ತಮ್ಮ ಒಂದು ತಮ್ಮ ಒಂದು ಬಣದ ಅಭ್ಯರ್ಥಿಗಳನ್ನು ಗುರುತಿಸಿದ್ದಾರೆ. ಅವರ ಗೆಲುವಿಗಾಗಿ ಅವರು ಈಗಾಗಲೇ ಅನೇಕ ಚುನಾವಣಾ ರಣತಂತ್ರಗಳನ್ನು ಹೆಣೆದಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಇನ್ನು ಲಕ್ಷ್ಮಣ ಸವದಿಯವರು ಜ ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಆಮೇಲೆ ದೊಡ್ಡಗೌಡರು, ಕಿತ್ತೂರಿನ ದೊಡ್ಡಗೌಡರು ಅವರು ಏನು ಸುಮ್ಮ ಕುಂತಿಲ್ಲ. ಅವರು ಕೂಡ ತಮ್ಮ ಪ್ರಭಾವವನ್ನು ಬಳಸಿ ನಾವು ನಮ್ಮ ಬೆಂಬಲಿಗರು ಕೂಡ ಈ ಒಂದು ಚುನಾವಣೆಯಲ್ಲಿ ಆಯ್ಕೆಯಾಗುವಂತೆ ನೋಡಿಕೊಳ್ತಾ ಇದ್ದಾರೆ. ಜೊತೆಗೆ ಈ ಒಂದು ಚುನಾವಣೆಯಲ್ಲಿ ಪ್ರತಿಷ್ಠಿತ ನಮ್ಮ ಜಾರಕಿಹೊಳಿ ಕುಟುಂಬದ ಕುಡಿಯಾಗಿರ್ತಕ್ಕಂಥ ರಾಹುಲ್ ಜಾರಕಿಹೊಳಿ ಅವರು ಕೂಡ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು ಸುಳ್ಳಲ್ಲ. ಅವರು ಕೂಡ ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರೆ ಈ ಒಂದು ಚುನಾವಣೆ ನಿಜಕ್ಕೂ ಕೂಡ ಒಂದು ಅಚ್ಚರಿಯ ಬೆಳವಣಿಗೆಗೆ ಹಾಗೂ ಅಚ್ಚರಿಯ ಫಲಿತಾಂಶಕ್ಕೆ ಸಾಕ್ಷಿಯಾಗಿ ನಿಲ್ಲಬಲ್ಲದು ಅನ್ನುವಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಉಲ್ಲೇಖವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಜಾರಕಿಹೊಳಿ ಮನೆತನ ಅಂತಂದರೆ ಅಭಿವೃದ್ಧಿಗೆ ಹೆಸರಾಗಿರ್ತಕ್ಕಂಥ ಮನೆತನ, ಜಿಲ್ಲೆಯ ಅಭಿವೃದ್ಧಿಗೆ ಹಾಗೂ ಕಾರ್ಯಕರ್ತರ ಒಂದು ಕಾರ್ಯಕರ್ತರನ್ನು ಪ್ರೋತ್ಸಾಹಿಸೋದರಲ್ಲಿ ಅವರು ಎತ್ತಿದ ಕೈ. ಹೀಗಿರುವಾಗ ಅವರು ಮಾಡ್ತಿರ್ತಕ್ಕಂಥ ಕೆಲಸ ಕಾರ್ಯಗಳು ಹಾಗೂ ಅವರ ಒಂದು ಚಾಣಾಕ್ಷ ನಡೆ ಚಾಣಾಕ್ಷ ನಡೆಯನ್ನು ರಾಜ್ಯದ ಎಲ್ಲರೂ ಕೂಡ ಬಲ್ಲರು. ಹೀಗಿರುವಾಗ ಅವರು ಕೂಡ ತಮ್ಮ ಪ್ರಭಾವವನ್ನು ಜಿಲ್ಲೆಯ ಮೇಲೆ ಯಾವ ರೀತಿ ಬೀರ್ತಾರೆ ಅನ್ನೋದು ಕೂಡ ಒಂದು ಇದು ಒಂದು ಕೂಡ ಫಲಿತಾಂಶಕ್ಕೆ ದಾರಿಯಾಗಬಹುದು. ಲಕ್ಷ್ಮಣ್ ಸವದಿ ಅಂತೂ ಅವರು ಕೂಡ ಏನಾದರೂ ಮಾಡಿ ನನ್ನ ಬೆಂಬಲಿಗರು ಕೂಡ ಆರಿಸಿ ಬರಬೇಕು, ನಾವು ನಾವು ಈ ಒಂದು ಚುನಾವಣೆಯಲ್ಲಿ ನಮ್ಮ ಕೈ ಶಕ್ತಿ ಪ್ರದರ್ಶನವನ್ನು ಮಾಡಲೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದಿರುವಂತೆ ತೋರ್ತಾ ಇದೆ. ಅದು ಕೂಡ ಸುಳ್ಳಲ್ಲ. ಹೀಗಿರುವಾಗ ನೀವು ಯಾರೇ ಆಯ್ಕೆ ಆಗಲಿ, ಯಾರೇ ಆರಿಸಿ ಬರ್ರಿ, ಜೊತೆಗೆ ನೀವು ಆಯ್ಕೆಯಾಗಿ ಬಂದಂಥ ಬಂದ ಮೇಲೆ ರಾಜಕಾರಣವನ್ನು ಮಾಡಬೇಡ್ರಿ. ಅದೇ ನನ್ನ ಒಂದು ವಿನಂತಿ ಅಂತ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನೊಂದು ನಿಮಗೆ ಸ್ಪಷ್ಟವಾದಂಥ ಚಿತ್ರಣವನ್ನು ಚಿತ್ರಣವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ದೀನಿ. ಯಾಕಂದ್ರೆ ಇಷ್ಟೊಂದು ತುರುಸಿನಿಂದ ನಡೀತಾ ಇವೆ ಅನ್ನೋ ನಡೀಬಹುದು ಅನ್ನುವಂಥ ಈ ಒಂದು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಕೊನೆಯ ಹಂತದಲ್ಲಿ ಎಲ್ಲ ಅಭ್ಯರ್ಥಿಗಳು ಕೂಡ ಅವಿರೋಧವಾಗಿ ಆಯ್ಕೆಯಾಗುವಂಥ ಬಹುತೇಕ ಚಾನ್ಸ್ ಇದೆ ಎನ್ನುವಂಥ ಮಾತುಗಳು ಕೂಡ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇರೋದು ಸುಳ್ಳಲ್ಲ. ಯಾಕಂದ್ರೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದ್ರಿಂದ ಸಹಕಾರಿ ಕ್ಷೇತ್ರದಲ್ಲಿ ಅದು ಒಂದು ಉತ್ತಮ ಬೆಳವಣಿಗೆ ಅಲ್ಲ ಅನ್ನುವಂಥ ಭಾವನೆ ನನ್ನದು. ಹೀಗಿರುವಾಗ ಈ ಒಂದು ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕ ಮಂಡಳಿಗೆ ಎಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿ ಹಾಗೂ ಚಾಣಾಕ್ಷತೆಯಿಂದ ಅವಿರೋಧವಾಗಿ ಆಯ್ಕೆಯಾದರೆ ಈ ಒಂದು ಚುನಾವಣೆಗೆ ಘನತೆ, ಗೌರವ ಹಾಗೂ ಆ ಒಂದು ಬ್ಯಾಂಕಿಗೆ ಒಂದು ಬೆಲೆ ಇರ್ತತಿ ಅನ್ನುವಂಥ ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೀನಿ. ಹೀಗಿರುವಾಗ ನೀವೆಲ್ಲರೂ ಕೂಡ ರಾಜಕಾರಣವನ್ನು ಬಿಟ್ಟು ಅವಿರೋಧವಾಗಿ ಆಯ್ಕೆಯಾಗುವಂತೆ ನೋಡಿಕೊಳ್ಳಬೇಕೆನ್ನುವಂಥ ಒಂದು ಮನವಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು, kannadiga channel Y ಟಿಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ನಿಮ್ಮ ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚಿಕೊಂಡು ಈ ಒಂದು ಸಂಚಿಕೆಯನ್ನು ಎಲ್ಲರಿಗೂ
ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀರಾ ಅಂತ
ನಂಬಿ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.